ನಮಸ್ಕಾರ ವೀಕ್ಷಕರೇ, G KANNADA MEDIAಗೆ ಸ್ವಾಗತ ಸುಸ್ವಾಗತ. ಅಮಿತ್ ಶಾ ರಾಜೀನಾಮೆಗೆ ಆಗ್ರಹಿಸಿ ಅಥಣಿ ಬಂದ್ ಯಶಸ್ವಿ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ಮಾತನಾಡಿದ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆಗೆ ಆಗ್ರಹಿಸಿ ದಿನಾಂಕ 24 ಡಿಸೆಂಬರ್ 2024ರಂದು ಅಥಣಿ ತಾಲೂಕಿನ ವಿವಿಧ ದಲಿತ ಸಂಘಟನೆಗಳಿಂದ ಅಥಣಿ ಬಂದ್ ಮಾಡಿ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಥಣಿ ನಗರದ ಎಲ್ಲ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು. ಸಂಪೂರ್ಣ ವ್ಯಾಪಾರ ವಹಿವಾಟು ಬಂದ್ ಮಾಡಿದ್ದು ಕಂಡುಬಂದಿದೆ. ಅಥಣಿ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ವಿವಿಧ ದಲಿತ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು ಆಗಮಿಸಿದ್ದರು. ಅಥಣಿಯ ಎಲ್ಲ ನಾಗರಿಕ ಸಾರಿಗೆ ವ್ಯವಸ್ಥೆ ಬಂದ್ ಮಾಡಿದ್ದರಿಂದ ಅಥಣಿ ಆಗಮಿಸುವ ಸಾರ್ವಜನಿಕರು ಪರದಾಡಿದ್ದು ಕಂಡುಬಂದಿದೆ. ನಗರದ ಅಂಬೇಡ್ಕರ್ ಸರ್ಕಲ್, ಬಸವೇಶ್ವರ ಸರ್ಕಲ್, ಶಿವಯೋಗಿ ಸರ್ಕಲ್ದಲ್ಲಿ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಅಮಿತ್ ಶಾ ಪ್ರತಿಕೃತಿ ದಹಿಸಿ ಆಕ್ರೋಶ ಹೊರಹಾಕಿದರು ಮತ್ತು ಎಲ್ಲ ರಸ್ತೆ ಬಂದ್ ಮಾಡಿದ್ದು ವಾಹನ ಸವಾರರು ಸುಮಾರು ಗಂಟೆಗಳವರೆಗೆ ಟ್ರಾಫಿಕ್ ಸಮಸ್ಯೆಯಿಂದ ಪರದಾಡಿದ್ದು ಕಂಡುಬಂದಿದೆ. ಪ್ರತಿಭಟನೆಯಲ್ಲಿ ವಕೀಲರಾದ ಶಿವಾಜಿ ಸಣದಿಯವರು, ಮಿತೇಶ್ ಪಟ್ಟಣ್, ಅರುಣ್ ಮೇಲ್ಗಡೆ, ಶಶಿಕಾಂತ್ ಬಾಡಗಿ, ದಯಾನಂದ ವಾಘಮೋರೆ, ಭೀಮು ಕಾಂಬ್ಳೆ, ಬಂಗಾರಪ್ಪ ಕಾಂಬ್ಳೆ, ಪುರಂದರ ಕಾಂಬ್ಳೆ, ಸುನೀಲ್ ವಾಘಮೋರೆ, ಶಶಿಕಾಂತ್ ಸಾಲ್ವೆ ಮತ್ತು ದಲಿತ ಮುಖಂಡರು ಮಹೇಶ್ ಹೆಗ್ಗನ್ನವರ್, ಅರ್ಜುನ್ ರಾಜಾಗಳೆ, ಸಂತೋಷ್ ಮೇತ್ರಿ, ಶಶಿಕಾಂತ್ ಭಜಂತ್ರಿ, ದೀಪಕ್ ಪತ್ರೋಟ್, ಶ್ರೀಕಾಂತ್ ಮೇತ್ರಿ, ಸಿದ್ಧಲಿಂಗ ಮಾದರ್, ರಂಜಾನ್ ಮುಜಾವರ್ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ G KANNADA MEDIAವನ್ನು. ನಮಸ್ಕಾರ.
ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಜೀ ಕನ್ನಡವನ್ನ. ನಮಸ್ಕಾರ ವೀಕ್ಷಕರೇ.